Hello friends, welcome to S P's Recipes and Family Vlogs channel. ನಾನು ಇವತ್ತು ನಿಮಗೋಸ್ಕರ ನಮ್ಮ ಮನೆಯಲ್ಲಿ ಗಣಪತಿ ಫೆಸ್ಟಿವಲನ್ನು ಯಾವ ರೀತಿಯಾಗಿ ಸೆಲಿಬ್ರೇಷನ್ ಮಾಡಿದ್ವಿ ಅನ್ನೋದರ ವಿಡಿಯೋನ ಒಂದು ಸ್ಮಾಲ್ ವಿಡಿಯೋ ನಿಮಗೋಸ್ಕರ ತಂದಿದ್ದೀನಿ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾವು ಗಣಪತಿನ ಮೊದಲಿಗೆ welcome ಮಾಡ್ಕೊಂಡ್ವಿ.
गणपती बाप्पा मोरया, पुढच्या वर्षी लवकर या. गणपती बाप्पा मोरया, पुढच्या वर्षी लवकर या.
ನಮ್ಮದು ಗಣಪತಿ ನಾವು ಪ್ರತಿ ವರ್ಷದಿಂದಲೂ ಲಾಲ್ಬಾಗ್ಚಾ ರಾಜ ಅನ್ನೋ ಥೀಮನ್ನು ಇಟ್ಕೊಂಡು ಅದೇ ರೀತಿಯಾಗಿರುವಂಥ ಗಣಪತಿಯನ್ನು ಪ್ರತಿ ವರ್ಷವೂ ಕೂಡ ತರ್ತಿದ್ದೀವಿ. ಸೊ ಇವಾಗ ಈ ರೀತಿಯಾಗಿ ಗಣಪತಿಗೆ ದೃಷ್ಟಿಯನ್ನು ತೆಗೆದು ಅದಕ್ಕೆ ಆರತಿಯನ್ನು ಬೆಳಗಿ ಗಣಪತಿಯನ್ನು ನಾವು ಮನೆಯೊಳಗೆ ಬರಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ welcome ಮಾಡ್ಕೊಳ್ತಾ ಇದ್ದೀವಿ. ಗಣಪತಿ ಹಬ್ಬ ಅಂದರೆ ಎಲ್ಲರಿಗೂ ಒಂಥರ ಸಂಭ್ರಮ, ಸಡಗರ ಮತ್ತು ಮನೆಯೆಲ್ಲ ಮನೆಯೆಲ್ಲ ಈ ರೀತಿಯಾಗಿ ಝಗಮಗ ಅಂತ ಹೊಳಿತಾ ಇರುತ್ತೆ. ಹಾಗೆ ಗಣಪತಿಯಾಗಿ ನಾವು ತಂದ ಮೇಲೂ ಕೂಡ ಸ್ವಲ್ಪ ಪೆಂಡಿಂಗ್ ಡೆಕೋರೇಷನ್ ವರ್ಕ್ಸ್ನ ಮುಗಿಸ್ಕೊಂಡ್ವಿ. ಇವಾಗ ನಮ್ಮ ಯಜಮಾನರು ದೇವರಿಗೆ ಹತ್ತಿಯ ಹಾರವನ್ನು ಹಾಕ್ತಿದ್ದಾರೆ.
पुढच्या वर्षी लवकर या. गणपती बाप्पा मोरया, पुढच्या वर्षी लवकर या. गणपती बाप्पा मोरया, पुढच्या वर्षी लवकर या. मोरया रे बाप्पा मोरया, वर्षी लवकर या.
ಈ ರೀತಿಯಾಗಿ ಇವಾಗ ಗಣಪತಿಗೆ ನಾವು ತಂದಿರುವಂಥ ಮಾಲೆಯನ್ನು ಹಾಕ್ತಿದ್ದೀವಿ. ಹೀಗೆ ನೋಡಿ ನಾವು ಯಾವ ರೀತಿಯಾಗಿ ಗಣಪತಿಯನ್ನು ಡೆಕೋರೇಷನ್ ಮಾಡಿ ಕೂರಿಸಿದ್ದೀವಿ ಹಾಗೂ ಪೂಜೆಯನ್ನು ನೆರವೇರಿಸಿ.